ಆತ್ಮೀಯ ವೀಕ್ಷಕರೇ, ಹೊಸ ಜಿಮೇಲ್ I ಡಿಯನ್ನು ಕ್ರಿಯೇಟ್ ಮಾಡೋದು ಹೇಗೆ ಅಂತ ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋವನ್ನು ನೋಡ್ತಾ ನೋಡ್ತಾ ಕಲಿಯೋಣ. ಮೊದಲನೇದಾಗಿ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿಕೊಂಡು ಅಲ್ಲಿ ಜಿಮೇಲ್ ಅಂತ ಟೈಪ್ ಮಾಡ್ಕೊ ಜಿಮೇಲ್ ಅಂತ ಟೈಪ್ ಮಾಡಿದ ನಂತರ ಇಲ್ಲಿ ಮೊದಲನೇ ಆಪ್ಷನ್ ಜಿಮೇಲ್ ಗೂಗಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡ್ಕೋಬೇಕು. ಆ ಜಿಮೇಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡ್ಕೊಂಡ ನಂತರ ಅದು ಡೈರೆಕ್ಟಾಗಿ ಜಿಮೇಲ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ನಂತರ ಈ ಒಂದು ಜಿಮೇಲ್ ಪೇಜ್ ರೀಡೈರೆಕ್ಟ್ ಆದ ನಂತರ ಇಲ್ಲಿ ನೆಕ್ಸ್ಟ್ ನಮಗೆ ಕಾರ್ನರಲ್ಲಿ ಕ್ರಿಯೇಟ್ ಆ್ಯನ್ ಅಕೌಂಟ್ ಅಂತ ಆಪ್ಷನನ್ನು ಕ್ಲಿಕ್ ಮಾಡ್ಕೋಬೇಕು. ಅಲ್ಲಿ ಬಿಸ್ನೆಸ್ ಅಥವಾ ಪರ್ಸ್ನಲ್ ಅಂತ ಕೇಳುತ್ತೆ. ಪರ್ಸ್ನಲ್, ಫಾರ್ ಪರ್ಸ್ನಲ್ ಯೂಸ್ ಅಂತ ಕ್ಲಿಕ್ ಮಾಡ್ಕೊಳ್ಬೇಕು. ಅದು ಕ್ಲಿಕ್ ಮಾಡಿದ ನಂತರ ಅದು ಡೀಟೇಲ್ಸ್ ಕೇಳುತ್ತೆ. ಫಸ್ಟ್ ನೇಮ್, ನಿಮ್ಮ ಹೆಸರೇನಿದೆ ಆ ಹೆಸರನ್ನು ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಸೆಕೆಂಡಲ್ಲಿ ಸರ್ ನೇಮ್ ಕೇಳುತ್ತದೆ. ಆಪ್ಷನಲ್, ಇದ್ದರೆ ಹಾಕಿ, ಇಲ್ಲಾಂದರೆ ಬ್ಲ್ಯಾಂಕ್ ಆಗಿ ಬಿಟ್ಟು ಬಿಟ್ಟು ನಡೆಯುತ್ತೆ. ನಂತರ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರ ಡೇಟ್ ಆಫ್ ಬರ್ತ್ ಕೇಳುತ್ತೆ ನಿಮ್ಮದು. ನಿಮ್ಮ ಡೇಟು, ಮಂತು ಮತ್ತು ಇಯರ್ ಮೂರನ್ನು ಸೆಲೆಕ್ಟ್ ಮಾಡಿ. ನಂತರ ಜೆಂಡರ್, ಮೇಲ ಅಥವಾ ಫೀಮೇಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಕೊಡಬೇಕು. ನೆಕ್ಸ್ಟ್ ಅಂತ ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ನಿಮಗೆ ಯಾವ ರೀತಿ ಜಿಮೇಲ್ ಬೇಕು, ಎಕ್ಸಾಂಪಲ್ ಆಗಿ ನ್ಯೂ ಜಿಮೇಲ್ ಅಥವಾ ಜಿಮೇಲ್, ಇಲ್ಲಾಂದರೆ ನಿಮ್ಮ ಹೆಸರಲ್ಲಿ ಒಂದು ಜಿಮೇಲ್, ನಿಮ್ಮ ಹೆಸರೇನಿದೆ ಆ ಲೆಟರ್ಸನ್ನು ಟೈಪ್ ಮಾಡಿ ಜಿಮೇಲ್ ಅಥವಾ ಒಂದು ಎರಡು ಮೂರು ನಂಬರ್ಸ್ ಅಥವಾ ಡಿಜಿಟ್ಸನ್ನು ಇಟ್ಕೊಂಡು ಕ್ರಿಯೇಟ್ ಮಾಡ್ಕೊಳ್ಬೋದು. ನೋಡಿ, new Gmail one two three four ಅಲ್ಲಿ ತೋರಿಸುತ್ತೆ. Not available, try again ಅಂತ ಬರುತ್ತೆ. ನೀವು ಹೆಸರು ಟೈಪ್ ಮಾಡಿದ ತಕ್ಷಣ ಅಲ್ಲಿ ತೋರಿಸುತ್ತೆ. ಹೆಸರನ್ನು ಟೈಪ್ ಮಾಡಿ ಒನ್ ಟೂ ತ್ರೀ ಫೋರ್ ಅಥವಾ ಯಾವುದಾದ್ರೂ ಒಂದು ಡಿಜಿಟ್ಸನ್ನು ಹಾಕ್ಕೊಂಡು ಟೈಪ್ ಮಾಡಿದ್ರೆ ಅಲ್ಲಿ ಕೆಳಗಡೆ ತೋರಿಸುತ್ತೆ. ಆ ಕೆಳಗಡೆ ತೋರಿಸೋದು ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಅದೇ ಜಿಮೇಲ್ನ ನೀವು ಕಂಟಿನ್ಯೂ ಮಾಡಿ ಕ್ರಿಯೇಟ್ ಮಾಡ್ಕೋಬೋದು. ಇಲ್ಲಾಂದರೆ ಮತ್ತು ಬೇರೆ ಜಿಮೇಲ್ನ ಟ್ರೈ ಮಾಡ್ಬೋದು. ಅದೇ ರೀತಿಯಾಗಿ ನಿಮ್ಗೆ ಬೇಕಾಗಿರೋ ಒಂದು ಜಿಮೇಲ್ಗಳನ್ನ ಟ್ರೈ ಮಾಡ್ತಾ ಹೋದರೆ ಒಂದು ಜಿಮೇಲ್ I D accept ಮಾಡುತ್ತೆ. ಅದು ಯಾವ ಒಂದು ಜಿಮೇಲ್ I ಡಿನ ಆ್ಯಕ್ಸೆಪ್ಟ್ ಮಾಡುತ್ತೆ ಅದನ್ನು ಓಕೆ ಮಾಡಿ ನೆಕ್ಸ್ಟ್ ಕೊಟ್ಟರೆ ಓಕೆ ನೋಡಿ ತೊಗೊಳುತ್ತೆ. ಆವಾಗ ಒಂದು ನಿಮ್ಗೆ ಬೇಕಾಗಿರುವಂಥ ಒಂದು ನೆನ್ಪಿಟ್ಕೊಳ್ಳೋಕ್ಕೆ ಬರುವಂಥ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು. ಯಾವುದಾದ್ರೂ ಒಂದು ನಾಲ್ಕು ಅಕ್ಷರ ಅಥವಾ ನಿಮ್ಮ ಮೊಬೈಲ್ ನಂಬರ್ನೇ ಪಾಸ್ವರ್ಡ್ ಆಗಿ ನೀವು ಸೆಟ್ ಮಾಡ್ಕೊಳ್ಬೋದು. ಫಸ್ಟಲ್ಲಿ ಟೈಪ್ ಮಾಡಿ ಮತ್ತು ನೆಕ್ಸ್ಟ್ ಕನ್ಫರ್ಮ್ ಪಾಸ್ವರ್ಡ್ ಅಂತ ಇರುತ್ತೆ. ಇಲ್ಲಿ ನಾನು ಎಕ್ಸಾಂಪಲ್ ಒಂದು ಹಾಕಿದ್ದೀನಿ ನೋಡಿ, A double M A at one two three ಈ ಥರ ಯಾವುದಾದ್ರೂ ಒಂದು ಎಕ್ಸಾಂಪಲ್ಗೋಸ್ಕರ ಒಂದು ಹಾಕಿದ್ದೀನಿ. ಆ ಥರ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ನೆಕ್ಸ್ಟ್ ಕೊಟ್ಟರೆ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ ಅಲ್ಲಿ. ಅಲ್ಲಿ ಮೊಬೈಲ್ ನಂಬರನ್ನು ಟೈಪ್ ಮಾಡಿದ ನಂತರ ನಿಮ್ಮ ಮೊಬೈಲ್ಗೆ ಒಂದು ಟೆಕ್ಸ್ಟ್ ಮೆಸೇಜ್ ಬರುತ್ತೆ, ಸಿಕ್ಸ್ ಡಿಜಿಟ್ ಒಂದು ಒ ಟಿ ಪಿ ಥರ ಒಂದು ಮೆಸೇಜ್ ಬರುತ್ತೆ. ಆ ಟೆಕ್ಸ್ಟ್ ಮೆಸೇಜಲ್ಲಿರುವಂಥ ಆರು ನಂಬರ್ಗಳನ್ನು ನೀವು ಅಲ್ಲಿ ಟೈಪ್ ಮಾಡಿ ನೆಕ್ಸ್ಟ್ ಅಂತ ಆಪ್ಷನ್ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ರಿಕವರಿ ಮೇಲ್ ನಿಮ್ಮ ಕಡೆ ಯಾವುದಾದ್ರೂ ಬೇರೆ ಜಿಮೇಲ್ ಇತ್ತಂದರೆ ಹಾಕೋದು, ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡು. ಓಕೆ, ಕ್ರಿಯೇಟ್ ಆಯ್ತು ನೋಡಿ ನಿಮ್ಮ Gmail I D. ಇವಾಗ ಆ ಜಿಮೇಲ್ನ ನೀವು ಕಾಪಿ ಮಾಡ್ಕೊಬೇಕು, ನೋಟ್ ಮಾಡಿ ಇಟ್ಕೊಳ್ಬೇಕು. ನೆಕ್ಸ್ಟ್ ಕ್ಲಿಕ್ ಮಾಡಿ ಸ್ಕ್ರಾಲ್ ಮಾಡ್ತಾ ಅವರೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗೆ ನೀವು ಅಗ್ರಿ ಒಪ್ಪಿಗೆ ಕೊಡಬೇಕು. ಕೊಟ್ಟ ನಂತರ ನಿಮ್ಮ Gmail I D ready ಆಯಿತು ನೋಡಿ. ಇವಾಗ ಡೈರೆಕ್ಟಾಗಿ ನಿಮ್ಮ ಜಿಮೇಲ್ ಓಪನ್ ಆಗುತ್ತೆ. ನಿಮ್ಮ ಜಿಮೇಲ್ ಓಪನ್ ಆದ ನಂತರ ಈಗ ನೋಡಿ, ನಾನು ನಿಮಗೆ ಅರ್ಥ ಆಗಲಿಕ್ಕೆ ಒಂದು ಎಕ್ಸಾಂಪಲ್, ನನ್ನ ಜಿಮೇಲ್ I ಡಿನಿಂದ ಈ ಒಂದು ಹೊಸದಾಗಿ ಕ್ರಿಯೇಟ್ ಆಗಿರುವಂಥ ಒಂದು ಜಿಮೇಲ್ I ಡಿಗೆ ಒಂದು ಮೆಸೇಜ್ ಕಳಿಸ್ತಾ ಇದ್ದೀನಿ, ಎಸ್ ಎಮ್ ಎಸ್. ನೋಡಿ ಕಳಿಸ್ತಾ ಇದ್ದೀನಿ, ಟೈಪ್ ಮಾಡಿ. ಈಗ ನೋಡಿ ಜಿಮೇಲಲ್ಲಿ inbox, starred, snoozed, sent message, drafts, more ಈ ಥರ ಎಲ್ಲ ಆಪ್ಷನ್ಸ್ ಇರುತ್ತೆ. ಇದರಲ್ಲಿ ಪ್ರೈಮರಿ ಮೆಸೇಜಸ್ಸು, ಪ್ರಮೋಷನ್ಸು, ಸೋಷಿಯಲ್ ಅಂದರೆ ಸೋಷಿಯಲ್ ಅಂದರೆ ಯಾವುದಾದ್ರೂ ಸೋಷಿಯಲ್ ಮೀಡಿಯಾಕ್ಕೆ ಸಂಬಂಧಪಟ್ಟಂಥ ಒಂದು ಮೆಸೇಜ್ಗಳು ನಿಮಗೆ ಬರ್ತವೆ. ನೋಡ್ಕೊಳ್ಳಿ, ಈ ಕಾರ್ನರಲ್ಲಿ ಕ್ಲಿಕ್ ಮಾಡಿ ನಿಮ್ಮ Gmail I D correct ಆಗಿದೆಯಾ ಇಲ್ವಾ, ನೀವು ಕ್ರಿಯೇಟ್ ಮಾಡ್ಕೊಂಡಿರೋಂಥ Gmail I ಡಿನ ನೀವು ಇಲ್ಲಿ ನೋಡ್ಕೊಳ್ಬೋದು. ಇವಾಗ ನಾನು ಬೇರೆ ಒಂದು Gmail I ಡಿನಿಂದ ಈ ಒಂದು ಹೊಸದಾಗಿ ಕ್ರಿಯೇಟ್ ಆಗಿರ್ತಕ್ಕಂಥ ಒಂದು Gmail I ಡಿಗೆ ಒಂದು ಮೆಸೇಜ್ನ ಟೈಪ್ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಕ್ಲೋಸ್ ಮಾಡಿಕೊಂಡು ನೋಡಿ ಇಂಬಾಕ್ಸ್ ಇಂಬಾಕ್ಸ್ನ ರಿಫ್ರೆಶ್ ಮಾಡಬೇಕು. ಇಲ್ಲೊಂದು ರಿಫ್ರೆಶ್ ಆಪ್ಷನ್ ಅಂದ್ಕೊಂಡು ನಾವು ರಿಫ್ರೆಶ್ ಮಾಡಿದರೆ ಹೊಸದಾಗಿ ಬಂದಿರುವಂತಹ ಏನಾದರೂ ಮೆಸೇಜ್ಗಳು ಇತ್ತಂದರೆ ರೀಡೈರೆಕ್ಟಾಗಿ ನಮ್ಮ ಜಿಮೇಲಲ್ಲಿ ಶೋ ಆಗ್ತವೆ. ಇಲ್ಲಿ ನೋಡಿ ರಿಫ್ರೆಶ್, ಇಲ್ಲಿ ಇದು ರಿಫ್ರೆಶ್ ಆಪ್ಷನ್ ಇದು. ನೋಡಿ ಮೇಲೆ ಲೋಡಿಂಗ್ ಅಂತ ಬರುತ್ತೆ. ಲೋಡ್ ಲೋಡಿಂಗ್ ಆದ ನಂತರ ಏನು ನೋಡಿ ಈ ರೀತಿ ರಿಫ್ರೆಶ್ ಮಾಡಿಕೊಂಡು ರಿಫ್ರೆಶ್ ಆದ ನಂತರ ನಮಗೆ ನೋಡಿ ನಾನು ಕಳಿಸಿರೋ ಒಂದು ಬೇರೆ ಜಿಮೇಲಿಂದ ಕಳಿಸಿರೋವಂಥ ಒಂದು ಎಸ್ ಎಮ್ ಎಸ್ ಈ ಒಂದು ಜಿಮೇಲಿಗೆ ಬಂದಿದೆ ನೋಡಿ. ನೋಡಿ ಮೇಲೆ ಶೋ ಆಗ್ತದೆ, ನಾನು ಬ್ಲರ್ ಮಾಡಿದ್ದೀನಿ. ಈ ಥರ ರಿಫ್ರೆಶ್ ಮಾಡಿಕೊಂಡು ಇಂಬಾಕ್ಸು ಅಥವಾ ಬೇರೆ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಂಡು ಮತ್ತೆ ಇಂಬಾಕ್ಸ್ನ ಕ್ಲಿಕ್ ಮಾಡಿಕೊಂಡ್ರೆ ಅಲ್ಲಿ ಬರುತ್ತೆ. ಇವು ಇವು ಬೇರೆ ಆಪ್ಷನ್ಸ್ನ ಕ್ಲೋಸ್ ಮಾಡ್ಕೊಳ್ಬೇಕು. ಈ ಸೋಷಿಯಲ್ ಮೀಡಿಯಾ ಇಲ್ಲಿ ಬಂದಿದೆ ನೋಡಿ, ಒಂದು ಎಸ್ ಎಮ್ ಎಸ್ ನಾನು ಕಳಿಸಿರೋ ಎಸ್ ಎಮ್ ಎಸ್ ಬಂದಿದೆ, welcome ಅಂತ. ಈ ಥರ ಬೇರೆ ಜಿಮೇಲಿಂದ ಬರುತ್ತೆ. ನೆಕ್ಸ್ಟು ಇವೆರಡು ಕ್ಲೋಸ್ ಮಾಡ್ಕೊಳ್ಳೋಣ. ಇದು ಕ್ಲೋಸ್ ಆದ ನಂತರ ನೋಡಿ, ಇಲ್ಲಿರುತ್ತೆ ನಮ್ಮ ಡೀಟೇಲ್ಸ್ ಎಲ್ಲ. ರಿಕವರಿ ಮೇಲ್ ಕೇಳುತ್ತೆ, ಇದ್ದರೆ ಮಾಡ್ಕೊಳ್ಬೋದು, ಇಲ್ಲಾಂದರೆ ನಡೆಯುತ್ತೆ. ರಿಕವರಿ ಮೇಲ್ ಇತ್ತಂದರೆ ಸೇಫ್ಟಿ. ಒಂದು ವೇಳೆ ನೀವು ಜಿಮೇಲ್ ಪಾಸ್ವರ್ಡ್ ಏನಾದರೂ ಮರೆತು ಹೋಗಿದ್ರೂ ಆ ಒಂದು ಜಿಮೇಲ್ ರಿಕವರಿ ಜಿಮೇಲ್ಗೆ ಒ ಟಿ ಪಿಯನ್ನು ಕಳಿಸುವ ಮುಖಾಂತರ ಮತ್ತೆ ನೀವು ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಳ್ಬೋದು. ಇವಾಗ ನೋಡಿ, ಎರಡು ಅಕೌಂಟ್ ಇದೆ. ಒಂದು ಅಕೌಂಟ್ನ ರಿಮೂವ್ ಮಾಡ್ತೀನಿ ನಾನು. ಮೊದಲು ಒಂದು ಆಲ್ರೆಡಿ ಒಂದು ಅಕೌಂಟ್ ಇತ್ತು, ಜಿಮೇಲ್ ಅಕೌಂಟ್. ಆ ಅಕೌಂಟ್ನ ರಿಮೂವ್ ಮಾಡೋಣ. ಆ ಅಕೌಂಟ್ ರಿಮೂವ್ ಆದ ನಂತರ ಇವಾಗ ನೋಡಿ, ಒಂದು second. Okay, S M S ಬಂತು. ಓಪನ್ ಮಾಡಿ ನೋಡಿದ್ದೀನಿ, ಶೋ ಆಯಿತು ಎಸ್ ಎಮ್ ಎಸ್ಸು. ಇವಾಗ ನಾವು ಬೇರೆ ಯಾರಿಗಾದರೂ ಜಿಮೇಲ್ ಮಾಡಬೇಕಂದ್ರೆ ಇಲ್ಲಿ ಕಂಪೋಸ್ ಅನ್ನೋ ಒಂದು ಆಪ್ಷನ್ನ ತೊಗೊಂಡು ಟು ಅಂತ ಆಪ್ಷನ್ ಇರುತ್ತೆ. ಅಲ್ಲಿ ಟು ಅಂತ ಆಪ್ಷನಲ್ಲಿ ನಾವು ಯಾರಿಗೆ ಜಿಮೇಲನ್ನು ಕಳಿಸ್ತಾ ಇದ್ದೀವಿ ಅವ್ರದ್ದು ಜಿಮೇಲ್ I ಡಿಯನ್ನು ಅಲ್ಲಿ ಎಂಟರ್ ಮಾಡಬೇಕು. ಜಿಮೇಲ್ I D enter ಮಾಡಿದರೆ ಅವ್ರ ಹೆಸರು ಶೋ ಆಗುತ್ತೆ. ಓಕೆ ಕೊಟ್ಟು ಏನಾದರೂ ಟೆಕ್ಸ್ಟ್ ಮೆಸೇಜ್ ನಿಮಗೆ ಅಲ್ಲಿ ಏನು ವಿಷಯನ ನೀವು ಕಳಿಸ್ತಾ ಇದ್ದೀರಾ ಅನ್ನೋದನ್ನು ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಈ ಜಿಮೇಲಲ್ಲಿ ಅಟ್ಯಾಚ್ಮೆಂಟ್ಸು, ಫೋಟೋಸು ಇವೆಲ್ಲನೂ ನಾವು ಕಳಿಸ್ಬೋದು ಬೇರೆಯವರಿಗೆ. ಈಗ ಯಾವ ರೀತಿ ನಾವು ವಾಟ್ಸಪ್ಪಲ್ಲಿ ಕಳಿಸ್ತೀವಿ, ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಪಿಕ್ಸೆಲ್ಸ್ ಕಟ್ಟಾಗುತ್ತೆ, ಬ್ಲರ್ ಆಗುತ್ತೆ, ಇಮೇಜು ಕರೆಕ್ಟಾಗಿ ಬರೋದಿಲ್ಲ. ಇದರಲ್ಲಿ ಯಾವುದೇ ರೀತಿ ಇದು ಇನ್ನು ನೋಡಿ ಆಪ್ಷನ್ ಇದು ಅಟ್ಯಾಚ್ಮೆಂಟ್ಸ್ ತೊಗೊಳ್ಳೋದು, ಫೋಟೋ ಆಗಿರ್ಬೋದು, ವೀಡಿಯೋ ಆಗಿರ್ಬೋದು. ಇಲ್ಲಿ ನಾವು ನಮ್ಮ ಗ್ಯಾಲರಿನಲ್ಲಿ ಅಥವಾ ನಮ್ಮ ಫೋಲ್ಡರ್ನಲ್ಲಿರುವಂಥ ಒಂದು ಇವ್ರನ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸೆಂಡ್ ಅನ್ನೋ ಆಪ್ಷನ್ ಕೊಟ್ಟರೆ ಡೈರೆಕ್ಟಾಗಿ ಅವರ ಒಂದು ಜಿಮೇಲ್ I ಡಿಗೆ ಅದೊಂದು ಸೆಂಡ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ಸೆಂಟ್ ಮೆಸೇಜಲ್ಲಿ ಬಂದು ಮೆಸೇಜ್ ಸೆಂಡ್ ಆಗಿದೆನಾ ಇಲ್ವಾ, ಡೆಲಿವರಿಡ್ ಅಂತ ಬಂದಿದೆನಾ ಇಲ್ವಾ ಅಂತೇಳಿ ಕನ್ಫರ್ಮ್ ಮಾಡ್ಕೊಳ್ಬೋದು ನಾವು. ಓಕೆ ನೋಡಿ, ಇಲ್ಲಿ ಡೈರೆಕ್ಟ್ ಸೆಂಡ್ ಆಗಿದೆ. ಇವಾಗ ಈ ಅಕೌಂಟ್ನ ರಿಮೂವ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ರಿಮೂವ್ ರಿಮೂವ್ ಆದ ನಂತರ ಸೈನ್ ಔಟ್. ಅಂದರೆ ಯಾವುದೇ ಒಂದು ಲಾಗಿನ್ ಮಾಡಿದ ನಂತರ ಅದನ್ನು ಕಂಪಲ್ಸರಿ ಸೈನ್ ಔಟ್ ಮಾಡಲೇಬೇಕು. ಓಕೆ ನೋಡಿ, ಮತ್ತು ಹೋಮ್ ಪೇಜ್ಗೆ ಬರುತ್ತೆ ಡೈರೆಕ್ಟಾಗಿ. ಇದು ಜಿಮೇಲ್ನ ಹೋಮ್ ಪೇಜ್. ಹೋಮ್ ಪೇಜ್ ಬಂದ ನಂತರ ಮತ್ತೆ ಬೇಕಾದರೆ ಮತ್ತೆ ಲಾಗಿನ್ ಆಗ್ಬೋದು ನಾವು. ಓಕೆ, ಅಲ್ಲಿ ಜಿಮೇಲ್ ಮೇಲೆ ಕ್ಲಿಕ್ ಮಾಡಿ ನೋಡಿ. ನೆಕ್ಸ್ಟ್ ಅದು ಪಾಸ್ವರ್ಡ್ ಕೇಳುತ್ತೆ. ಜಸ್ಟ್ ನಾವು ಪಾಸ್ವರ್ಡನ್ನು ಎಂಟ್ರಿ ಮಾಡಿ ನೆಕ್ಸ್ಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ಜಿಮೇಲ್ ಮತ್ತೆ ಓಪನ್ ಆಗುತ್ತೆ. ಮತ್ತು ಜಿಮೇಲ್ನ ಆ್ಯಸ್ it is ಆಗಿ ನಾವು ಯೂಸ್ ಮಾಡ್ಕೊಳ್ಬೋದು. ಓಕೆ, ಈ ರೀತಿ ಹೊಸ ಜಿಮೇಲ್ I ಡಿನ ಕ್ರಿಯೇಟ್ ಮಾಡಿಕೊಂಡು ನಾವು ಯೂಸ್ ಮಾಡ್ಕೊಳ್ಬೋದು. Okay, thank you. Please subscribe, like and share.